आप देख रहे हैं KGN Prime News.
Chikkodi ಸುದ್ದಿ. ಅಂಕಲಿಯಿಂದ ಚಿಕ್ಕೋಡಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ತಲೆನೋವಾಗಿರುವುದು ಸತ್ಯ. ಈ ವಿಷಯವನ್ನು ಇಟ್ಟುಕೊಂಡು ನಮ್ಮ ವಾಹಿನಿಯ ತಂಡದವರು ವಿದ್ಯಾರ್ಥಿಗಳ ಗೋಳು ಕೇಳುವರು ಯಾರು ಅನ್ನುವ ಪ್ರಶ್ನೆ ನಮ್ಮ ಕೀವಿಗೆ ಬಿತ್ತು. ಏನಾಗಿದೆ ಎಂದು ನಾವು ಕೇಳಿದಾಗ ವಿದ್ಯಾರ್ಥಿಗಳು ಹೇಳಿದ್ದು ಹೀಗೆ ಸರ ನಾವು ಅರಬ್ಯಾನವಾಡಿ ಕೇದಾರ ನಗರ ಹಳೆಯ ಕಿನಾಲ ಮದರಸಾ ರಸ್ತೆಯ ಮೇಲೆ ಬಸ್ಸ ಸ್ಟ್ಯಾಂಡು ಇಲ್ಲ ಮತ್ತು ಇಲ್ಲಿ ಯಾವುದೇ ಒಂದು ಬಸ್ಸು ನಿಲ್ಲುವುದಿಲ್ಲ ನಾವು ಪಾಸು ಮಾಡಿಕೊಂಡಿದ್ದೇವೆ ಉಪಯೋಗವಾಗುತ್ತಿಲ್ಲ.
ಇದಂದ್ರೆ ಹುಡುಗರ್ದು ಮತ್ತು ಸ್ಕೂಲ್ ಕಾಲೇಜ್ ಹುಡುಗರ್ದು ಒಂದು ಸಮಸ್ಯೆ ಏನಂದ್ರೆ ಇಲ್ಲಿ ಬಸ್ ಯಾವುದೇ ನಿಲ್ತಾ ಇಲ್ಲ. ಮುಂದ ಒಂದೊಂದು ಪೀಡ ಮೂರ್ ಮೂರ್ ಎರಡು ಇದ ಹಳಿಕಿನಾಲ ಮದರ್ಸ ಕೇದಾರ್ ನಗರ.
ನಾವು ಎಷ್ಟು ಕೈ ಮಾಡಿ ವಿನಂತಿ ಮಾಡಿದರೂ ಯಾವುದೇ ಡ್ರೈವರ್ಗಳು ಬಸ್ಸ ನಿಲ್ಲಿಸುವುದಿಲ್ಲ.
ಇಲ್ಲಿ ಒಂದು 700-800 ಆಗುವಂತ ಒಂದು ಅರಬನ್ವಾಡಿ ಅಂತ ಊರ್ ಐತಿ.
ಇದರಿಂದ ನಮ್ಮ ಅಭ್ಯಾಸಕ್ಕೆ ಬಹಳ ಕಠಿಣವಾಗುತ್ತಿದೆ.
ಅಲ್ಲಿಂದ ಮಂದಿ ಎಲ್ಲ ಇಲ್ಲೇ ಬರ್ತಾರ ಬಸ್ ಕೊಡ್ಬೇಕಾದ್ರೆ.
ನಾವು ಸರಿಯಾಗಿ ಯಾವುದೇ ಪ್ರಿಡಿಗೆ ತಲುಪುವುದಿಲ್ಲ. ಶಾಲೆಯಲ್ಲಿ ನಮಗೆ ಬಹಳ ಕಷ್ಟವಾಗುತ್ತಿದೆ.
ಮತ್ತ ಕಾಲೇಜ್ ಹುಡುಗರಿಗೆ ಇಲ್ಲಿ ಕಮ್ಮಿ ಕಮ್ಮಿ ಒಂದು 60ರಿಂದ 70 ಹುಡುಗರ ತನಕ ಇದಾವ ಇಲ್ಲಿ ಕಾಲೇಜ, ಸ್ಕೂಲ, LKG ಎಲ್ಲ ಇದಾವ್ರಿ.
ಸರ ನಾವು ಯಾರ ಹತ್ತಿರ ಹೇಳಿಕೊಳ್ಳಬೇಕು? ಸಾರಿಗೆ ಇಲಾಖೆ ಮ್ಯಾನಂಜರರಿಗೆ ಎಷ್ಟು ಸಲ ಹೇಳಿದರೂ ನಮ್ಮ ಕಷ್ಟ ತಿಳಿಯುತ್ತಿಲ್ಲ.
ಇಲ್ಲಿ ಯಾವ್ದೋ ಬಸ್ ಬರ್ತಾ ಇಲ್ಲ. ಸಮಸ್ಯೆ ಏನಂದ್ರೆ ಇಲ್ಲಿ KSRTC ಎಲ್ಲ ತಕರಾರು ಮಾಡಿದ್ರು, ಇಲ್ಲ ಎಕ್ಸ್ಪ್ರೆಸ್ದವ್ರ ಅವ್ರ ಜನಸ್ನೇಹಿದವ್ರು ಇದ್ರಾಗ ತಗೋಂಗಿಲ್ಲ, ಅದ್ರಾಗ ತಗೋಂಗಿಲ್ಲ.
ಮತ್ತು ಆಘಾತ ಘಟನೆ ಬಹಳವಾಗುತ್ತಿವೆ. ಎರಡು ಸೈಡ್ ರೋಡ ಬ್ರೇಕ್ ಹಾಕಬೇಕು ಹಾಗೂ ಮೊದಲು ಬಸ್ಸ ಸ್ಟ್ಯಾಂಡ್ ನಿರ್ಮಾಣ ವಾಗಬೇಕು ಮತ್ತು ಪ್ರತಿ ನಿಲ್ಲಿಸಬೇಕು. ಈ ಸುದ್ದಿ ಸಂಬಂಧಪಟ್ಟ ಅಧಿಕಾರಿ ಮತ್ತು MLA ಸಾಹೇಬ್ರಿಗೆ ಮುಟ್ಟವಂತೆ ಮಾಡಬೇಕು.
ಈಗಾಗಲೇ ಇವು ಓನರ್ಸ್ ಅವ್ರ ಅವ ಇವ ಬಂದವ ಬಸ್ಲಿ ಗಾಡಿ ರೊಕ್ಕ ಕೊಟ್ಟು ಹೋಗ್ಬೇಕಂದ್ರೆ ಹುಡುಗರಿಗೆ ಇದೊಂದು ತಲೆನೋವು ಭಾಳ ಆಗಿದೆ ನಮಗೆ.
ಇಲ್ಲದಿದ್ದರೆ ಮುಂದೆ ಬರುವ ದಿನಗಳಲ್ಲಿ ನಾವೆಲ್ಲರೂ ರಸ್ತೆಗಿಳಿದು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ನಮ್ಮ ವಾಹಿನಿಯ ಮುಂದೆ ಹೇಳಿದ್ದಾರೆ.
ಇದಕ್ಕೆ ಏನ್ರೆ ನೀವು ಪತ್ರಕಾರಂತರಾಗ್ಲಿ ಏನಾಗ್ಲಿ ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು. ಇದನ್ನ ತಿಳಿದಪಟ್ಟ ಅಧಿಕಾರಿಗಳಿಗೆ, KSRTC
ಬನ್ನಿ ಕೇಳೋಣ. ವರದಿ ಪ್ರಶಾಂತ ಗಸ್ತಿ, ಚಿಕ್ಕೋಡಿ.
DC ಸಾಹೇಬರು, ಮ್ಯಾನೇಜರ್ ಸಾಹೇಬ್.
manager ಸಾಹೇಬ್ರಿಗೆ ಇದನ್ನ ಕಿವಿ ಮೇಲೆ ಇದನ್ನ ನ್ಯೂಸ್ ಮುಟ್ಟಿಸ್ಬೇಕು ಅಂತ ನಮ್ಮಲ್ಲಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ.
ಇಲ್ಲಿ ಆಕ್ಸಿಡೆಂಟ್ ಕೂಡ ಭಾಳ ಆಗತ್ತವ.
ಆಕ್ಸಿಡೆಂಟ್ ಕೂಡ ಬಹಳ ಆಗ್ತಾ ಇದ್ದಾವೆ ಇಲ್ಲಿ.
ಹೋಗ್ಯಾವ ದರ್ಶನ್ ಶ್ರೀಮಂತ ಹೋಗ್ಯಾವ. ಇಲ್ಲಿ ಯಾವ ಬಸ್ ಒಂದು ಬಸ್ ತರಬೇತಿಲ್ಲ. ಮೂರು ಮೂರು ದಿನ ಎರಡು ಮೂರು ನಾಲ್ಕೈದು ಹೊಂಟಿದಾವೆ. ಇಲ್ಲಿ ಕೂತಂದ್ರೆ 8ಕ್ಕೆ ಬಂದು ಕುಂತೇವು, 11 ಗಂಟೆ 12 ಗಂಟೆ ಹೊಂಟಿದೇವೆ ಮನೆಗೆ. ಅಂತ ಪಾಸ್ ತೆಗ್ಸಿವು ಖರೆ, ದಿನ ಡೈಲಿ ರೊಕ್ಕ ಕೊಟ್ಟು ಹೊಂಟಿದೇವೆ ರೀ. ಅಂತ ಬಸ್ ಯಾವ್ದು ಬಸ್ ಬಸ್ ತರ ಬರಲ್ಲ ಬರ್ತಾರೆ KSRTC bus.
ಬಸ್ ತರಬನಿಲ್ಲ ಒಟ್ಟ. ಈಗಾಗಲೇ ಎಲ್ಲ ನೀವು ಸ್ಕೂಲ್ ಇದನ್ನ KSRTCಗೆಲ್ಲ ಮಾಡಿದ್ರಿ, ಕಂಪ್ಲೀಟ್ ಮಾಡಿದ್ರಿ?
ಹಾಂ, ಎಲ್ಲ.
ಹಾ,
ನಾವು ಗಾಡಿ ಕೈ ಮಾಡಿ ಹೋಗೋದ.
ಬಿದ್ದ ದಿವಸ ಗಾಡಿ ಕೈ ಮಾಡಿ ಹೋಗ್ಬೇಕು. ಈಗ ಮುಂದೆ ಏನ್ ಮಾಡ್ಬೇಕನ್ನತ್ತೀರಿ? ಬಸ್ ಸ್ಟಾಪ್ ಅವರಿಗೆ ಸ್ಟ್ರೈಕ್ ಮಾಡೋದ್ರಿ.